Welcome back. ಉತ್ತರ karnataka ಭಾಗದ ಕೆಲವು ಜಿಲ್ಲೆಗಳು, ಕಲ್ಯಾಣ karnataka ದ ಭಾಗದ ಜಿಲ್ಲೆಗಳು ಅಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಅಪೌಷ್ಟಿಕತೆ ತಾಂಡವಾಡ್ತಾ ಇದೆ ಅನ್ನುವ ಕಾರಣಕ್ಕೋಸ್ಕರ ವಿಶೇಷವಾದಂಥ ಯೋಜನೆಗಳನ್ನ ಜಾರಿ ಮಾಡಲಾಗ್ತದೆ. ಅದೆಲ್ಲವೂ ಕೂಡ ರೀಚ್ ಆಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಇದೆ. ಹಂಗ್ ನೋಡೋದಾದ್ರೆ ಇಲ್ವೇ ಇಲ್ಲ. ಅಪೌಷ್ಟಿಕತೆ ಇರುವಂತ ಜಿಲ್ಲೆಗಳಲ್ಲೇ ಸಾಕಷ್ಟು ನಿರ್ಲಕ್ಷ್ಯವನ್ನ ವಹಿಸಲಾಗ್ತದೆ. ಸುಮ್ಮನೆ ಯೋಜನೆಗಳನ್ನ ಘೋಷಣೆ ಮಾಡ್ತಾರೆ ಅನ್ಸುತ್ತೆ ಇವ್ರುಗಳು. ಅದ್ ಯಾವ ರೀತಿಯಾಗಿ ಮುಟ್ತಾ ಇದೆ ಅನ್ನುವಂಥದ್ರ ಬಗ್ಗೆ ನೋಡ್ತಾ ಇಲ್ಲ. ಅಂಗನವಾಡಿಗಳಲ್ಲಿ ಸಿಗ್ತಾ ಇಲ್ಲ ಹಾಲಿನ ಪುಡಿ, ಮೊಟ್ಟೆ ತಾಯಂದಿರಿಗಿಲ್ಲ ಹಾಲು, ಮಕ್ಕಳಿಗಿಲ್ಲ ಮೊಟ್ಟೆ. ಕೊಪ್ಪಳ ಜಿಲ್ಲೆ ಅಂಗನವಾಡಿಗಳಲ್ಲಿ ಹಾಲಿನ ಪುಡಿ ಇಲ್ಲ. ಯಾದಗಿರಿ ಜಿಲ್ಲೆ ಅಂಗನವಾಡಿಗಳಲ್ಲಿ ಕೊಡ್ತಾ ಇಲ್ಲ ಮೊಟ್ಟೆಯನ್ನ. ಅಪೌಷ್ಟಿಕತೆ ಹೋಗಲಾಡಿಸ್ಲಿಕ್ಕೆ ಸರ್ಕಾರ ಈ ರೀತಿಯಾದಂಥ ಕ್ರಮ ಕೈಗೊಂಡಿತ್ತು. ಆದ್ರೆ ಆ ಕ್ರಮಗಳು ಯಾವುದು ಕೂಡ ಜಾರಿ ಆಗ್ತಾ ಇಲ್ಲ. ಸುಮ್ಮನೆ ಒಂದ್ ವರ್ಷ ಕೊಟ್ಬಿಟ್ಟು ಅದಾದ್ಮೇಲೆ ಸೈಲೆಂಟ್ ಆಗ್ಬಿಡೋದು. ನೂರಾರು ಕೋಟಿ ಯಾವ್ದ್ಯಾವ್ದಕ್ಕೋ ಖರ್ಚು ಮಾಡ್ತಾರೆ. ಮಾತೆತ್ತಿದ್ರೆ ಸಾವಿರ ಕೋಟಿ ಯೋಜನೆಗಳನ್ನ ಘೋಷಣೆ ಮಾಡ್ತಾರೆ. ಆದ್ರೆ ಇಲ್ಲಿ 4 ಕೋಟಿ 5 ಕೋಟಿಯಷ್ಟು ಅನುದಾನ ಕೊಡ್ಲಿಕ್ಕೂ ಕೂಡ
ಡಿಜಿಟಲ್ ಮಾರ್ಕೆಟಿಂಗ್ ಕಲ್ತ್ಬಿಟ್ಟು ನಿಮ್ಮ ಪ್ರಾಡಕ್ಟ್ಸ್ ಅನ್ನ ಮತ್ತೆ ಸರ್ವಿಸಸ್ನ ಪ್ರಪಂಚಕ್ಕೆಲ್ಲ ಮಾರಾಟ ಮಾಡಬೇಕಾ? ಫ್ರೀಡಮ್ ಆ್ಯಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ ಡಿಜಿಟಲ್ ಮಾರ್ಕೆಟಿಂಗ್ ಎಕ್ಸ್ಪರ್ಟ್ ಆಗಿ.
ಆಗ್ತಾ ಇಲ್ಲ ಇವರಿಗೆ. ಅಂಗನವಾಡಿಯಲ್ಲಿ ಮಕ್ಕಳಿಗೆ, ಗರ್ಭಿಣಿಯರಿಗೆ ಸಿಗ್ತಾ ಇಲ್ಲ ಹಾಲು. ಮಹಿಳಾ ಮಕ್ಕಳ ಕಲ್ಯಾಣ ಸಚಿವರ ಜಿಲ್ಲೆಯಲ್ಲಿ ಈ ಕತೆ. ಸಚಿವ ಹಾಲಪ್ಪ ಆಚಾರ್ ತವರು ಜಿಲ್ಲೆ ಕೊಪ್ಪಳ, ಅಲ್ಲೇ ಕೊಡ್ತಾ ಇಲ್ಲ ಹಾಲನ್ನ. ಲೆಕ್ಕ ಹಾಕೊಳ್ಳಿ, ಇಡೀ ರಾಜ್ಯದ ಬಿಟ್ಬಿಡೋಣ. ಇವರು ಸಚಿವರಿದಾರಲ್ಲ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರು, ಅವ್ರ ಜಿಲ್ಲೆಲ್ಲೇ ನೆಟ್ಟಗಿಲ್ಲ ಇಲ್ಲಿ ಪರಿಸ್ಥಿತಿ. ಅಂಗನವಾಡಿಗೆ ಹಾಲಿನ ಪೌಡರ್ ಕೊಡ್ಲಿಕ್ಕೆ ಅನುದಾನ ಇಲ್ವಂತೆ. ಕೆಎಂಎಫ್ಗೆ ಬಾಕಿ ಹಣ ಕೊಟ್ಟಿಲ್ವಂತೆ ರಾಜ್ಯ ಸರ್ಕಾರ. ಬಡವರ ಮಕ್ಕಳು, ಬಡ ತಾಯಂದಿರ ಆರೋಗ್ಯದ ಕಾಳಜಿ ಇಲ್ವಾ ಸರ್ಕಾರಕ್ಕೆ ಅನ್ನುವಂಥ ಪ್ರಶ್ನೆ ಇಲ್ಲೇ ಮೂಡೋದು. ಕೊಪ್ಪಳ ಅಂಗನವಾಡಿಗಳಲ್ಲಿ ಹಾಲಿಲ್ಲ, ಯಾದಗಿರಿಯಲ್ಲಿ ಮೊಟ್ಟೆ ಇಲ್ಲ. ಯಾದಗಿರಿ ಜಿಲ್ಲೆಯಲ್ಲಿ ಅಂಗನವಾಡಿ ಮಕ್ಕಳಿಗೆ ಮೊಟ್ಟೆಯನ್ನ ಕೊಡ್ತಾ ಇಲ್ಲ. ಅಲ್ಲಿನ ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾದಗಿರಿ ಗುರುಮಿಠಕಲ ಭಾಗದಲ್ಲಿ ತಿಂಗಳಿಂದ ಮಕ್ಕಳಿಗೆ ಸಿಗ್ತಾ ಇಲ್ಲ ಮೊಟ್ಟೆ. ಅಲ್ಲಿ ಹೋಗಿ ಹೋಗಿ ದೊಡ್ಡ ದೊಡ್ಡ ಸಮಾವೇಶ ಮಾಡ್ತಾರೆ. ಇಲ್ಲಿ ಚಿಕ್ಕ ಪುಟ್ಟ ಸಮಸ್ಯೆಗಳನ್ನ ಬಗೆಹರಿಸ್ತಾ ಇಲ್ಲ. ಸುಮ್ಮನೆ ಅಪೌಷ್ಟಿಕತೆ ಬಗೆಹರಿಸ್ತೀವಿ ನಾವು, ಅದಕ್ಕೋಸ್ಕರ ಇಷ್ಟೆಲ್ಲ ಅನುದಾನ ಕೊಡ್ತಾ ಇದೀವಿ ಅಂತ ಹೇಳ್ತಾರೆ. ಆದ್ರೆ ಆ ಸಚಿವರ ತವರಲ್ಲೇ ಇಂಥ ಒಂದು ಹೀನಾಯ ಸ್ಥಿತಿ ಇದೆ.
ಅದು ಇವು ಹಾಲಿನ ಪುಡಿ ಕೊಡ್ತಾರ, ಈ ತಿಂಗಳ ಕೊಟ್ಟಿಲ್ಲ ಸರ್. ಅದೇ ಕೊಳ್ಳೇಬೇಕಂತೀವಿ ನಾವು ಸರ್. ಅದು ಯೂಸ್ ಆಗ್ತೈತಿ ಸರ್ ಹಾಲು. ಈ ತಿಂಗಳ ಬಂದಿಲ್ಲ ರಾಷನ್ ಅಂತ ಹೇಳ್ತಿದ್ದಾರೆ ಸರ್. ಹ್ಞೂ ಸರ್, ಹಂಗಾಗಿ ಕೊಟ್ಟಿಲ್ಲ ನೋಡಿ ಸರ್. ಅದು ಇವು.
ತಿಂಗಳು ದೀಡ್ ತಿಂಗಳಾಯ್ತು ಕೊಟ್ಟಿಲ್ಲ, ತತ್ತಿ ಇಲ್ಲ ಏನಿಲ್ಲ. ಹುಡುಗರು ತತ್ತಿ ಕೊಡೋದಿಲ್ಲ, ಊಟವೂ ಕೊಟ್ಟಿಲ್ಲ.
ಹಾಂ, ನೀವು ಹಾಂ
ಇಲ್ಲ ಅಲ್ಲಿ ಭೀ ಇತ್ತು ಇನ್ನೊಂದ್ಸಲ ಅಲ್ಲಿ ಅಲ್ಲಿ ಅಂಗನವಾಡಿ ಅಲ್ಲಿ ಫಸ್ಟ್ ಅಲ್ಲಿ ಮಾಡಿರು.
ಹಾಂ ಹಾಂ.
ಅಲ್ಲಿ ಅಂದ್ರೆ ಪೂರನೇ ತತ್ತಿ ಕೊಡ್ತಿದ್ದಲ್ಲ.
ಈಗ ಇಲ್ಲಿ ಎಷ್ಟು ದಿವಸ ತತ್ತಿ ಕೊಡ್ಲಾರ್ದಮ್ಮ?
ಈಗ ತಿಂಗಳ ಮ್ಯಾಲ ಆಯ್ತು ಬಂದಿಲ್ಲ ಅಂತ ಅಂದರು. ಒಂದ್ಸಲ ಅಂದಾರ.
ಹಾಂ ಹಾಂ
ಎಲ್ಲ ಕೊಡ್ಬೇಕು, ಸರ್ಕಾರದಿಂದ ಬರ್ತದಲ್ಲ, ಎಲ್ಲರು ಕೊಟ್ಟು ಅದು ಮಾಡಿದ್ರೆ ಗೊತ್ತದ.
ಹಾಂ.
ಏನು ಕೊಡೋದಿಲ್ಲ ಏನಿಲ್ಲ, ಎಲ್ಲ ಮಾಲ್ ಬರೋದು ಒಯ್ಯೋದು ಅಷ್ಟೇ ಮಾಡ್ತಾರೆ ನಾವು. ತಿಂಗಳು ದೀಡ್ ತಿಂಗಳು.